ನೀವು ನಿಮ್ಮ ಮನೆಗೆ interior ವರ್ಕ್ ಮಾಡಬೇಕಾದ್ರೆ ಒಂದು plywood ಪರ್ಚೇಸ್ ಮಾಡಬೇಕಾಗುತ್ತೆ. ಬಟ್ ಆ plywood ಯಾವ ರೀತಿ ತಗೋಬೇಕು ಅಂತ ನಿಮ್ಗೆ ಗೊತ್ತಿರೋರ ಹತ್ರ ಕೇಳ್ಕೊಂಡು ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡಿರ್ತೀರಾ. ಬಟ್ ನಾನಿವತ್ತು ನಿಮಗೆ ಇಂಡಿಯಾದಲ್ಲಿ ಯಾವ್ಯಾವ ರೀತಿ ಪ್ಲೇವುಡ್ಸ್ಗಳು ಅವೈಲಬಲ್ ಇದೆ ಮತ್ತು ನೀವು ಯಾವ ರೀತಿ plywood ಎಲ್ಲಿ interior ವರ್ಕ್ ಮಾಡಬೇಕಾದ್ರೆ ಯೂಸ್ ಮಾಡಿದ್ರೆ ಅದರಿಂದ ನಿಮ್ಮ ವುಡ್ ವರ್ಕ್ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ನಾನು ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ Kannada Snehitha YouTube channel. ನಾನು ಹೋದ ವಿಡಿಯೋದಲ್ಲಿ ನಿಮಗೆ ಒಂದು plywood ಪರ್ಚೇಸ್ ಮಾಡಬೇಕಾದ್ರೆ ಯಾವ ರೀತಿ ಅದನ್ನು ಚೆಕ್ ಮಾಡಿ ಪರ್ಚೇಸ್ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದರೆ ಅದು ನನ್ನ ಚಾನಲಲ್ಲಿ ಅವೈಲಬಲ್ ಇದೆ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಮೊದಲನೇದು ಕಮರ್ಷಿಯಲ್ plywood. ಸೊ ನೀವು ಕೇಳೇ ಇರ್ತೀರಾ, ಕಮರ್ಷಿಯಲ್ plywood ನಿಮ್ಮ interior ವರ್ಕ್ ಮಾಡೋ ಲೇಬರರ್ಸ್ ಆಗ್ಬೋದು, ಆರ್ಕಿಟೆಕ್ಟ್ಸ್ ಆಗ್ಬೋದು, ನಿಮಗೆ ಇದನ್ನ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಕಮರ್ಷಿಯಲ್ plywood ಅನ್ನೋದು ಇಂಡಿಯಾದಲ್ಲಿ ತುಂಬಾ ಪಾಪ್ಯುಲರ್ ಆಗಿರೋಂಥ ಒಂದು plywood ಇದು. ಸೊ ನೀವು ಇದನ್ನ ಯಾವುದೇ ರೀತಿ interior ವರ್ಕ್ಸ್ ಆಗ್ಬೋದು ಅಥವಾ ಫರ್ನಿಚರ್ಸ್ ಆಗ್ಬೋದು, ಎಲ್ಲ ಕಡೆ ಯೂಸ್ ಮಾಡ್ಬೋದು. ಬಟ್ ಏನು ಅಂದ್ರೆ ಇದನ್ನ ವಾಟರ್ ಕಾಂಟ್ಯಾಕ್ಟ್ ಇರೋ ಅಂತ ಏರಿಯಾದಲ್ಲಿ ಯೂಸ್ ಮಾಡ್ದಲೇ ಇದ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಈ plywood ವಾಟರ್ ಕಾಂಟ್ಯಾಕ್ಟ್ ಆಗ್ತಾ ಆಗ್ತಾ ಇದು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವು ಇದನ್ನ ಕಿಚನ್ ಅಥವಾ ಬಾತ್ರೂಮ್ ಏರಿಯಾ ಬಿಟ್ಟು ನಿಮ್ಮ ವಾರ್ಡ್ರೂಬ್ಸ್, ಟಿವಿ ಯೂನಿಟ್ ಎಲ್ಲ ಕಡೆ ಕಮರ್ಷಿಯಲ್ plywood ಯೂಸ್ ಮಾಡ್ಬೋದು. ಈ ಕಮರ್ಷಿಯಲ್ plywood ಅನ್ನೋದು ನಿಮಗೆ ಪ್ರೈಸಲ್ಲೂ ಸ್ವಲ್ಪ ಅಫೋರ್ಡಬಲ್ ಆಗುತ್ತೆ, ಕಮ್ಮಿ ಆಗುತ್ತೆ. ಅದೇ ರೀತಿ ನಿಮಗೆ ಎಲ್ಲ ಶಾಪ್ಸಲ್ಲೂ ಅವೈಲಬಿಲಿಟಿನೂ ಇರುತ್ತೆ. ಆಮೇಲೆ ಕಮರ್ಷಿಯಲ್ plywood ನೀವು ಒಂದು ಬ್ರ್ಯಾಂಡೆಡ್ plywood ತಗೊಂಡ್ರೆ ಅದರಲ್ಲೂ ಕೂಡ ಬಾಯ್ಲಿಂಗ್ ವಾಟರ್ ಟೆಸ್ಟು, ಆಮೇಲೆ ಮಾಯಿಶ್ಚರ್ ರೆಸಿಸ್ಟೆಂಟ್ ಟೆಸ್ಟು ಇವೆಲ್ಲ ಮಾಡಿರ್ತಾರೆ. ಸೊ ನಿಮಗೆ ಅದನ್ನು ಸ್ವಲ್ಪ ಮಟ್ಟಿಗೆ ವಾಟರ್ ರೆಸಿಸ್ಟೆಂಟ್ ಕೂಡ ಇರುತ್ತೆ. ಆಮೇಲೆ ಕಮರ್ಷಿಯಲ್ plywood ಅನ್ನೋದು ನಿಮಗೆ ಫೋರ್ ಎಮ್ ಎಮ್ ಇಂದ ಹಿಡಿದು ಟ್ವೆಂಟಿ ಫೈವ್ ಎಮ್ ಎಮ್ ವರೆಗೂ ಎಲ್ಲ ರೀತಿ ಸೈಜಸ್ ಅಲ್ಲೂ ಅವೈಲಬಲ್ ಇದೆ. ಸೊ ನೀವು ಯಾವ್ದು ರೀತಿ ನಿಮ್ಮ ರಿಕ್ವೈರ್ಮೆಂಟ್ ಇದೆಯೋ ಆ ರೀತಿ ರಿಕ್ವೈರ್ಮೆಂಟ್ಗೆ ನೀವು ಕಮರ್ಷಿಯಲ್ plywood ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಮೆರೈನ್ plywood ಅಂತ ಒಂದು ಯೂಸ್ ಮಾಡ್ತಾರೆ. ಮೆರೈನ್ plywood ಮೇನ್ ಆಗಿ ಮನೆಯಿಂದ ಆಚೆ ಒಂದು ನೀರ್ ಕಾಂಟ್ಯಾಕ್ಟ್ ಇರೋ ಪ್ರದೇಶಗಳಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ಮೆರೈನ್ plywood ಅನ್ನೋದು plywood ತುಂಬಾ ಸ್ಟ್ರಾಂಗ್ ಆಗಿರೋ ಒಂದು plywood. ಏನಕ್ಕಂದ್ರೆ ಇದನ್ನ ಒಂದು ವಾಟರ್ ರೆಸಿಸ್ಟೆಂಟ್ ಅಡೆಸಿವ್ ಯೂಸ್ ಮಾಡಿ ನಿಮ್ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಅದಕ್ಕೆ ಇದು ತುಂಬಾ ತೇವಾಂಶನ ಮತ್ತು ನೀರಿನ ಕಂಟೆಂಟ್ನ ತಡ್ಕೊಳುತ್ತೆ. ಯಾವುದೇ ರೀತಿ ಹುಳ ಆಗ್ಬೋದು, ಯಾವುದೇ ರೀತಿ ಪಾಚಿ ಆಗ್ಬೋದು, ಇದನ್ನ ಹಾಳು ಮಾಡೋದಕ್ಕಾಗಲ್ಲ. ಅದಕ್ಕೆ ಮೆರೈನ್ plywood ಒಂದು ದೋಣಿ ಅಂದ್ರೆ ಬೋಟ್ನ ಮಾಡೋವಾಗ ಅಥವಾ ಆ ಬೋಟ್ನ ನಿಲ್ಸೋ ಜಾಗ ಡಾಕ್ ಅಂತಾರೆ, ಆ ಡಾಕ್ನ ಮಾಡೋವಾಗ ಇಂಥ ಇದರಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ಸೊ ಮೆರೈನ್ plywood ಅಲ್ಲೂ ಅಷ್ಟೇ ಗ್ರೇಡ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಗ್ರೇಡ್ಸ್ ಇದೆ. ಅಂದ್ರೆ ಎ ಎ ಇಂದ ಬಿ ಸಿ ವರೆಗೂ ಒಂದೊಂದು ಗ್ರೇಡ್ ಆಗಿ ಡಿವೈಡ್ ಮಾಡವ್ರೆ. ಗ್ರೇಡ್ ಪ್ರಕಾರ ಅದು ಕ್ವಾಲಿಟಿಗಳು ವ್ಯತ್ಯಾಸ ಇರುತ್ತೆ. ಸೊ ಎ ಎ ಅನ್ನೋದು ತುಂಬ ಟಾಪ್ ಕ್ವಾಲಿಟಿ plywood ಆಗುತ್ತೆ. ಸೊ ಮೆರೈನ್ ಪ್ಲೇವುಡಲ್ಲೂ ಅಷ್ಟೇ ಫೋರ್ ಎಮ್ ಎಮ್ ಇಂದ ಟ್ವೆಂಟಿ ಫೈವ್ ಎಮ್ ಎಮ್ ವರೆಗೂ ಎಲ್ಲ ರೀತಿ ಪ್ಲೇವುಡ್ಗಳು ಅವೈಲಬಲ್ ಇದೆ. ಸೊ ಇದನ್ನ ಏನಕ್ಕೆ ಹೇಳಿದೆ ಅಂದರೆ, ನೀವು ಮೆರೈನ್ ಪ್ಲೇವುಡ್ನ ಬೇಕಂದ್ರೆ ನೀವು ಮನೆಯಲ್ಲೂ ಯೂಸೇಜ್ ಮಾಡ್ಕೋಬೋದು. ಸೊ ನಿಮಗೂ ಇದು ಗೊತ್ತಿರಲಿ ಅಂತ ನಾನು ಮೆರೈನ್ plywood ಬಗ್ಗೆನೂ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟು ಬಿ ಡಬ್ಲ್ಯೂ ಆರ್ ಮತ್ತು ಬಿ ಡಬ್ಲ್ಯೂ ಪಿ ಪ್ಲೇವುಡ್ಸ್ಗಳು ಅವೈಲಬಲ್ ಇದೆ ಮಾರ್ಕೆಟಲ್ಲಿ. ಸೊ ಇದನ್ನ ನೀವು ಈಸಿಯಾಗಿ ಕಿಚನ್ ಅಥವಾ ಬಾತ್ರೂಮ್ ಏರಿಯಾ ಅಥವಾ ನಿಮ್ಮ ಯಾವುದೇ ರೀತಿ ನೀರು ಕಾಂಟ್ಯಾಕ್ಟ್ ಇರೋಂಥ ಜಾಗಗಳಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು. ಯಾಕೆಂದರೆ ಈ ಪ್ಲೇವುಡ್ಗಳನ್ನ ಕೆಮಿಕಲಲ್ಲಿ ಟ್ರೀಟ್ ಮಾಡಿ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಅದರಿಂದ ಇದು ತುಂಬ ಮಾಯಿಶ್ಚರ್ನ ತಡ್ಕೊಳುತ್ತೆ, ಅಂದರೆ ತೇವಾಂಶಕ್ಕೆ ಇದು ತಡ್ಕೊಳುತ್ತೆ, ತುಂಬ ದಿನ ಏನೂ ಆಗೋದಿಲ್ಲ. ಸೊ ನೀವು ಗ್ರೇಡ್ ಪ್ರಕಾರ ಒಳ್ಳೆ ಬ್ರ್ಯಾಂಡ್ಗಳಲ್ಲಿ ಈ ಬಿ ಡಬ್ಲ್ಯೂ ಪಿ ಅಥವಾ ಬಿ ಡಬ್ಲ್ಯೂ ಆರ್ ಪ್ಲೇವುಡ್ಗಳನ್ನ ಪರ್ಚೇಸ್ ಮಾಡಿದ್ರೆ ನೀವು ಆರಾಮಾಗಿ ತುಂಬ ದಿನ ಬಾಳಿಕೆ ಬರೋ ರೀತಿ ನಿಮ್ಮ ಕಿಚನ್ ಅಥವಾ ಬಾತ್ರೂಮ್ ಏರಿಯಾಗಳಲ್ಲಿ ನೀವು interior ವರ್ಕ್ಸ್ನ ಈಸಿಯಾಗಿ ಮಾಡಿಸ್ಕೋಬೋದು. ಸೊ ಇದರಲ್ಲೂ ಥಿಕ್ನೆಸ್ ನಿಮಗೆ ಎಲ್ಲ ರೀತಿ ಅವೈಲಬಲ್ ಇದೆ, ಫೋರ್ ಎಮ್ ಎಮ್ ಇಂದ ಟ್ವೆಂಟಿ ಫೈವ್ ಎಮ್ ಎಮ್ ವರೆಗೂ. ಸೊ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನೀವು ಎಲ್ಲೆಲ್ಲಿ ಯಾವ್ಯಾವ ರೀತಿ ಬೇಕು ಅಂತ ನೋಡಿಕೊಂಡು ಯೂಸ್ ಮಾಡಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಫ್ಲೆಕ್ಸಿ plywood ಅಂತಾನು ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಏನಕ್ಕಂದ್ರೆ ಇದನ್ನ ಯೂಸ್ ಮಾಡೋದು, ನೀವು ಡೆಕೋರೇಟಿವ್ ಐಟಮ್ಸ್ ಮಾಡಬೇಕಾದ್ರೆ ಒಂದೊಂದ್ಸತಿ ಏನಾಗುತ್ತೆ, ನಿಮ್ಮ ಟೇಬಲ್ಸು ಅಥವಾ ಅದ್ರ ಡೆಕೋರೇಷನ್ಸು ಬೆಂಡ್ ಆಗೋ ರೀತಿ ಒಂದು ಡಿಸೈನ್ಸ್ ನಿಮ್ಮ ಆರ್ಕಿಟೆಕ್ಟ್ ಕೊಟ್ಟಿರ್ತಾರೆ, ಅಥವಾ ಟಿ ವಿ ಯೂನಿಟ್ಗಳಲ್ಲಿ ಕೆಳಗಡೆ ಇರೋ ರ್ಯಾಕ್ಸು ತುಂಬ ಕರ್ವ್ ಆಗಿ ಬೆಂಡ್ ಆಗಿರೋ ರೀತಿ ಡಿಸೈನ್ಸ್ ಬಂದಿರುತ್ತೆ. ಅಂಥ ಜಾಗದಲ್ಲೆಲ್ಲ ಪ್ಲೇವುಡ್ನ ಬೆಂಡ್ ಮಾಡೋದು ನಾರ್ಮಲ್ ಪ್ಲೇವುಡ್ನ ಕಷ್ಟ ಆಗುತ್ತೆ. ಸೊ ಅದಕ್ಕೆ ನೀವು ಫ್ಲೆಕ್ಸಿ ಪ್ಲೇವುಡ್ನ ಯೂಸ್ ಮಾಡಿದ್ರೆ ನೀವು ಈಸಿಯಾಗಿ ಪ್ಲೇವುಡ್ಗಳನ್ನ ಬೆಂಡ್ ಮಾಡಿಕೊಂಡು ನಿಮ್ಮ ಡೆಕೋರೇಟಿವ್ ಐಟಮ್ಸ್ಗೆ ನೀವು ಯೂಸ್ ಮಾಡ್ಕೋಬೋದು. ಸೊ ಅದಕ್ಕೆ ಫ್ಲೆಕ್ಸಿ ಪ್ಲೇವುಡ್ನ ನೀವು ಇಂಥ ಜಾಗದಲ್ಲಿ ಯೂಸ್ ಮಾಡಿಕೊಂಡು ನೀವು ಈಸಿಯಾಗಿ ಡೆಕೋರೇಟಿವ್ ಐಟಮ್ಸ್ನ ಯಾವುದೇ ರೀತಿ ಅದು ಹೆಂಗೆ ಬೇಕಾದರೂ ಬೆಂಡ್ ಆಗುತ್ತೆ, ಯಾವ ರೀತಿ ಬೇಕನ್ನ ನೀವು ಅದನ್ನು ಕರ್ವ್ ಮಾಡ್ಕೋಬೋದು. ಸೊ ಇದರಲ್ಲಿ ಸೈಜಸ್ಸು ಫೋರ್ ಎಮ್ ಎಮ್ ಇಂದ ನೈನ್ಟೀನ್ ಎಮ್ ಎಮ್ ವರೆಗೂ ಅವೈಲಬಲ್ ಇದೆ. ಸೊ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಡೆಕೋರೇಟಿವ್ ಪ್ಲೇವುಡ್ಸ್ ಅಂತ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಯಾಕೆಂದ್ರೆ ಯೂಶಲಿ ನೀವು ಒಂದು ಪ್ಲೇವುಡ್ನ ಪರ್ಚೇಸ್ ಮಾಡ್ಕೊಂಡ್ ಬಂದು ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟಿಂಗ್ ಮಾಡಿ ಆಮೇಲೆ ಒಂದು ಲ್ಯಾಮಿನೇಟ್ ಶೀಟ್ಸ್ ಅಥವಾ ವಿನೈರ್ ಶೀಟ್ಸ್ನ ನೀವು ಆ plywood ಮೇಲೆ ಪೇಸ್ಟ್ ಮಾಡಿ ನೀವು ಫಿಟ್ಟಿಂಗ್ ಮಾಡ್ತೀರಾ. ಬಟ್ ಈ ಡೆಕೋರೇಟಿವ್ plywood ಅಲ್ಲಿ ಏನಾಗುತ್ತೆ ಅಂದ್ರೆ ಆಲ್ರೆಡಿ ನಿಮಗೆ ಲ್ಯಾಮಿನೇಟ್ ಶೀಟ್ಸ್ ಆಗ್ಬೋದು, ವಿನಿಯರ್ ಶೀಟ್ಸ್ ಆಗ್ಬೋದು, ನಿಮ್ಗೆ ಬೇಕಾಗಿರೋ ಡಿಸೈನ್ಸು ಮತ್ತೆ ಕಲರ್ಸ್ ಅಲ್ಲಿ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ. ಸೊ ನೀವು ಡೈರೆಕ್ಟ್ ಆಗಿ ಶಾಪ್ನ ವಿಸಿಟ್ ಮಾಡಿ ನೀವು ನಿಮಗೆ ಬೇಕಾಗಿರೋ ರೀತಿ ಡಿಸೈನ್ಸು ಕಲರ್ಸ್ ಅಲ್ಲಿ ಡೆಕೋರೇಟಿವ್ ಶೀಟ್ಸ್ನ ಡೆಕೋರೇಟಿವ್ ಪ್ಲೇವುಡ್ಸ್ನ ಪರ್ಚೇಸ್ ಮಾಡಿ ನೀವು ಡೈರೆಕ್ಟಾಗಿ ತಗೊಂಡು ಬಂದು ಕಟಿಂಗ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಬೋದು. ಸೊ ಇದರಿಂದ ನಿಮಗೆ ಟೈಮ್ ಕೂಡ ಉಳಿತಾಯ ಆಗುತ್ತೆ. ಆಮೇಲೆ ಒಂದೊಂದ್ಸತಿ ನಿಮ್ಮ ಲೇಬರರ್ಸ್ ಪೇಸ್ಟ್ ಮಾಡೋ ಲ್ಯಾಮಿನೇಟ್ಸ್ ಅಲ್ಲಿ ಬಬಲ್ಸ್ ಬರುತ್ತೆ ಅನ್ನೋ ಒಂದು ಭಯ ಇರುತ್ತಲ್ಲ, ಅದೆಲ್ಲ ಏನೂ ಆಗೋದಿಲ್ಲ.
ಏನಕ್ಕಂದರೆ ಇದರಲ್ಲಿ ಆಲ್ರೆಡಿ ಮೆಷಿನ್ಸಲ್ಲೇ ಕ್ಲೀನಾಗಿ ನಿಮಗೆ ಒಂದು ಲ್ಯಾಮಿನೇಟ್ ಶೀಟ್ಸ್ನ ಅಥವಾ ವೆನಿಯರ್ ಶೀಟ್ಸ್ನ plywood ಮೇಲೆ ಇನ್ಸ್ಟಾಲ್ ಮಾಡಿಬಿಟ್ಟಿರ್ತಾರೆ. ನೀವು ಡೈರೆಕ್ಟಾಗಿ ಅಂಗಡಿಯಿಂದ ತೊಗೊಂಡು ಬನ್ನಿ, ಕಟ್ ಮಾಡಿಬಿಟ್ಟು ನೀವು ಎಲ್ಲಿ ಬೇಕೋ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಬೋದು. ನೆಕ್ಸ್ಟ್ ಏನಂದರೆ ಕ್ಯಾಲಿಬ್ರೇಟೆಡ್ plywood. ಇದು ಮಾಡ್ರನ್ ರೀತಿ ಟೆಕ್ನಾಲಜಿ ಯೂಸ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿರೋಂಥ plywood ಇದು. ಇದರಲ್ಲಿ ಸ್ಪೆಷಲ್ ಏನಪ್ಪಾ ಅಂದರೆ ಇದು ಫೈರ್ ರೆಸಿಸ್ಟೆಂಟು, ವಾಟರ್ ರೆಸಿಸ್ಟೆಂಟು, ಆಮೇಲೆ ಇದು ತುಂಬ ಫ್ಲೆಕ್ಸಿಬಲ್. ಆಮೇಲೆ ಇದರಲ್ಲಿ ಏನಪ್ಪಾ ಅಂದರೆ ಒಂದು ವಿಷಯ, ಕ್ಯಾಲಿಬ್ರೇಟೆಡ್ plywood ನಿಮ್ಗೆ ಯಾವುದೇ ಮೂಲೆಯಲ್ಲಿ ನೀವು ಒಂದು ಸ್ಕೇಲ್ನ ಇಟ್ಕೊಂಡು ಮೆಜರ್ ಮಾಡಿದ್ರೆ ಎಲ್ಲ ಕಡೆ ಒಂದೇ ಎಮ್ ಎಮ್ ಥಿಕ್ನೆಸ್ ಇರುತ್ತೆ, ಯಾವುದೇ ರೀತಿ ಹೆಚ್ಚು ಕಮ್ಮಿ ಆಗ್ಬೋದು ಆ ಥರ ಇರೋದಿಲ್ಲ. ಆಮೇಲೆ ಇದು ತುಂಬ ಸ್ಟ್ರಾಂಗ್ ಆಗಿರೋ plywood ಇದು. ಸೊ ಇದು ಎಲ್ಲ ರೀತಿ interior works, wood works, sofa, furniture ಎಲ್ಲ ಕಡೆ ಎಲ್ಲೇ ಯೂಸ್ ಮಾಡಿ ನಿಮಗೆ ಇದು ಈಸಿಯಾಗಿ ತುಂಬ ದಿನ ಬಾಳಿಕೆ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ಕ್ಯಾಲಿಬ್ರೇಟೆಡ್ plywood ಅನ್ನೋದು ತುಂಬ ಮಾಡ್ರನ್ ಆಗಿ ಈಗೀಗ ತುಂಬ ಇನ್ಕ್ರೀಸ್ ಆಗಿ ಯೂಸ್ ಆಗ್ತಾ ಇರೋವಂಥ plywood ಇದು. ಸೊ ಇದ್ರ ಬಗ್ಗೆ ನೀವು ಬೇಕಂದರೆ ನಿಮ್ಮ ಶಾಪ್ ಪರ್ಚೇಸ್ ಮಾಡೋಕ್ಕೆ ಹೋಗಿದಾಗ ತಿಳ್ಕೊಂಡು ಇದ್ರ ಬಗ್ಗೆ ನೀವು ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಮಾರ್ಕೆಟಲ್ಲಿ ಆಮೇಲೆ ಗರ್ಜನ್ ಅನ್ನೋ ಒಂದು plywood ಇದೆ. ಸೊ ಗರ್ಜನ್ ಅನ್ನೋದು ಒಂದು ಮರ, ಅದರಿಂದ ಯೂಸ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡಿರೋವಂಥ plywood ಗರ್ಜನ್ plywood ಅಂತಾರೆ. ಸೊ ಇದು ತುಂಬ ಸ್ಟ್ರಾಂಗ್ ಆಗಿರೋ ಒಂದು plywood ಇದು. ಸೊ ನೀವು ಇದನ್ನು ಆರಾಮಾಗಿ ನಿಮ್ಮ interior ವರ್ಕಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಇದು ನಿಮಗೆ ತುಂಬ ದಿನ ಬಾಳಿಕೆ ಬರುತ್ತೆ. ಫೈನಲ್ ಆಗಿ ಮಾರ್ಕೆಟಲ್ಲಿ ಟರ್ಮೈಟ್ ರೆಸಿಸ್ಟೆನ್ಸ್ ಅಥವಾ ಬೋರರ್ ಪ್ರೂಫ್ ಅಂತ ಒಂದು plywood ಇದೆ. ಸೊ ನಿಮ್ಮ ಮನೆ ಹತ್ರ ಏನಾದರೂ ತುಂಬಾ ಹುಳಗಳು ಅಥವಾ ಇರುವೆ ಕಾಟ ಜಾಸ್ತಿ ಇದೆ, ಅದರಿಂದ ನಮ್ಮ ವುಡ್ ಹಾಳಾಗ್ಬೋದು ಅನ್ನೋ ಒಂದು ಭಯ ಏನಾದರೂ ನಿಮ್ಗಿದ್ರೆ, ಸೊ ನೀವು ಈ ಟರ್ಮೈಟ್ ರೆಸಿಸ್ಟೆನ್ಸ್ ಅಥವಾ ಬೋರರ್ ಪ್ರೂಫ್ ಅನ್ನೋ ಒಂದು plywood ನ ಯೂಸ್ ಮಾಡಿ ನಿಮ್ಮ interior ವರ್ಕ್ ಮಾಡೋದ್ರಿಂದ ಅಥವಾ ನಿಮ್ಮ ವುಡ್ ವರ್ಕ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಹುಳಗಳ ಬಗ್ಗೆ ಭಯ ಇರೋದಿಲ್ಲ. ಯಾಕೆ ಅಂದರೆ ಇವರು ನಿಮಗೆ twenty years, twenty five years, thirty years ಈ ರೀತಿ ಬ್ರ್ಯಾಂಡ್ಗಳ ಮೇಲೆ ನಿಮಗೆ ವಾರಂಟಿಗಳು ಕೊಡ್ತಾರೆ. ಸೊ ನೀವು ಇದನ್ನು ಯೂಸ್ ಮಾಡಿ ನಿಮ್ಮ interior ವರ್ಕ್ ಮಾಡೋದ್ರಿಂದ ನಿಮಗೆ ಹುಳಗಳ ಇಂದ ಈ plywood ಹಾಳಾಗಲ್ಲ. ಒಂದು ವೇಳೆ ಏನಾದರೂ ಬೈ ಮಿಸ್ಟೇಕ್ ಹಾಳಾದ್ರೂ ನಿಮಗೆ ವಾರಂಟಿ ಕ್ಲೈಮ್ ಮಾಡ್ಕೋಬೋದು. ಸೊ plywood ರೀಪ್ಲೇಸ್ಮೆಂಟ್ ಸಿಗುತ್ತೆ. ಸೊ ನೀವು ಅಂಥ ಟೈಮಲ್ಲಿ ಇಂಥ ರೀತಿ plywoodಗಳನ್ನ ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಮಾರ್ಕೆಟಲ್ಲಿ ಒಂದೊಂದು ರೀತಿಯಾಗಿರೋ plywoodಗಳು ಇದೆ. ಸೊ ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನಿಮ್ಮ plywoodಗಳನ್ನ ಡಿಸೈಡ್ ಮಾಡಿಕೊಂಡು ನಿಮ್ಮ interior ವರ್ಕಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನಿಮಗೆ ಇವಾಗ ಯಾವುದೇ ರೀತಿ plywood ಬಗ್ಗೆ ಒಂದು ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೊತಾ ಇದ್ದೀನಿ. ಯಾಕೆಂದರೆ ಲಾಸ್ಟ್ ವಿಡಿಯೋದಲ್ಲಿ plywoodನ ಹೆಂಗೆ ಚೆಕ್ ಮಾಡ್ಬೋದು ಅನ್ನೋದು ಹೇಳಿದ್ದೀನಿ. ಆಮೇಲೆ ಈ ವಿಡಿಯೋದಲ್ಲಿ ಇಂಡಿಯಾದಲ್ಲಿ ಯಾವ್ಯಾವ ರೀತಿ plywoodಗಳು ಅವೈಲಬಲ್ ಇದೆ ಅಂತಲೂ ಹೇಳಿದ್ದೀನಿ. ಸೊ ನೀವು ಆರಾಮಾಗಿ ಇವಾಗ ಒಂದು plywoodನ ಸೆಲೆಕ್ಷನ್ ಮಾಡಿಕೊಂಡು ನಿಮ್ಮ interior ವರ್ಕ್ನ ಸ್ಟಾರ್ಟ್ ಮಾಡ್ಬೋದು. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಇದರಿಂದ ಹೆಲ್ಪ್ ಆಗಲಿ. ಆಮೇಲೆ ಇದೇ ರೀತಿ ಹೊಸ ಹೊಸ ಇನ್ಫಾರ್ಮೇಷನ್ಗಳಿಗೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you ಮತ್ತು ಸಿ ಯು.